ಅಣ್ಣ ಕೇಳು, ಅಂಜಿಕೆ ಬರ್ತಿತ್ತು ಇಲ್ಲ? ಅಣ್ಣ, ನೀ ಚಿತ್ರ ತೆಗ್ಯಾಕತ್ತಿಪ್ಪ, ಅದು ಹೆಸರು ಬರ್ಯಾಕತ್ತಿ, ನಿನಗೆ ಅಂಜಿಕೆ ಬರ್ತಿದ್ದಿಲ್ಲ?
ಸೇವಾಲಾಲ್ ಮಹಾರಾಜರ ಆಶೀರ್ವಾದ ರೀ, ನಾವು ಬಂಜಾರ ರೀ.
ಹಾ.
ಜಯಂತಿ ಆದ್ರಿ, ಅದಕ್ಕಿದ ಮಾಡಾದ ರೈಟಿಂಗ್ ಮಾಡತ್ತೀನ್ರಿ ಸೇವಾ ರೀ.
ಹೌ ಹೌದೇನ್ರಿ?
ಹಾಂ.
ಇವ್ನಿಗೆ ನೀರ್ ಕೇಳಾಕತ್ತೀನಿ, ಇವನ್ ಬಲಿ ನೀರಿಲ್ಲ, ಬ್ಯಾರೆ ನೀರ್ ಐತೆ ಅನ್ನತಾನ. ಹೌದ್ರಿ, ಇವ್ರು ಹಿಂಗೆ ಅದ. ಇವ್ರು ಜೆ ಸಿ ಬಿ ಡ್ರೈವರ್ ನೀರ್ ಜಾಸ್ತಿ ಕಡಿಮೆ ಕುಡಿಯೋದ್ರ, ಬ್ಯಾರೆ ನೀರ್ ಕುಡಿತಾರ ಇವ್ರು ಬರೇ. ನಮಸ್ಕಾರ ರೀ ನಮ್ಮ ಎಲ್ಲಾ ಕರ್ನಾಟಕ ಮಂದಿಗ. ನಮ್ಮ ಬೈಪಾಸ್ದಾಗ ಶ್ರೀ ಸೇವಾಲಾಲ್ ಮಹಾರಾಜ್ರ ಆ ಬ್ರಿಡ್ಜ್ ಮೇಲೆ ಹೆಸರು ತೆಗ್ಯಾಕತ್ತೀವಿ ನಾವು. ಇಟ್ಟು ದಿವಸ ಅದು ತೆಗ್ದಿದ್ದಿಲ್ಲ, ಈಗ ತೆಗ್ಯಾಕತ್ತೀವಿ. ನೀವು ನೋಡ್ಬೋದು, ಮ್ಯಾಲ ಜೆ ಸಿ ಬಿನೇ ತೆಗ್ಯಾಕತ್ತಾರ ನೋಡ್ರಿ, ಮ್ಯಾಲ ಜೆ ಸಿ ಬಿನೇ ತೆಗ್ಯಾಕತ್ತಾರ ಹೆಸರು ನೋಡ್ರಿ ಫ್ಯಾಮಿಲಿ. ನೀವು ನೋಡ್ಬೋದು ಮ್ಯಾಲ ಶ್ರೀ ಸಂತ ಸೇವಾಲಾಲ್ ಮಹಾರಾಜ್ ಸರ್ಕಲ್ ವಿಜಯಪುರ. ಇದಕ್ಕೆ ತೆಗ್ಸಾಕತ್ತೀವಿ. ಯಾಕಪ್ಪ ಅಂದ್ರೆ ಇಟ್ಟು ದಿವ್ಸ ಇದ್ರ ಮೇಲೆ ಹೆಸರು ಇದ್ದಿದ್ದಿಲ್ಲ, ಈಗ ಮಾಡಾಕತ್ತೀವಿ ಹೆಸರು. ನೋಡ್ರಿ ಫ್ಯಾಮಿಲಿ, ಬಿಸಿಲು ಅಂತೂ ಭಾಳ ಐತಿ. ಮತ್ತ ಈಗ ನಾ ಏನ್ ಮಾಡಾಕತ್ತೀನಪ್ಪ ಅಂದ್ರೆ ಮ್ಯಾಲ ಹೋಗಿ ಬರ್ತೀನಿ, ಮ್ಯಾಲ ಏನೇನ್ ಮಾಡಾಕತ್ತಾರತ್ತ. ಸೊ ನೀವು ನೋಡಿದ್ರಲ್ಲ, ಈಗ ಅವ್ರ ಜೆ ಸಿ ಬಿ ಹಿಂದಿನ ಬಗಿಡ್ದಾಗ ಕೂತ್ ಕಿಸಿ ಪೇಂಟ್ ಆರ್ಟಿಸ್ಟ್ದವ್ರು ಪೇಂಟ್ ತೆಗ್ಯಾಕತ್ತಾರ. ಸೊ ಮ್ಯಾಲ ನಾವು ಹೋಗಿ ಮ್ಯಾಲ ಹೋಗಿ ನೋಡ್ರಿ ಫ್ಯಾಮಿಲಿ. ಈಗ ಆ ಅಣ್ಣ ಅಂತರು ಇದ್ರಾಗ ಜೆ ಸಿ ಬಿ ಬಗ್ಗಿಟ್ ಒಳಗ್ ಕೂತ ಡಿಸೈನ್ ಇದು ಮಹಾರಾಜರ ಹೆಸರು ತೆಗ್ಯಾಕತ್ತಾನ. ಅಣ್ಣ ಕೇಳು, ಅಂಜಿಕೆ ಬರ್ತಿತ್ತು ಇಲ್ಲತ್ತ? ಅಣ್ಣ, ನೀ ಚಿತ್ರ ತೆಗ್ಯಾಕತ್ತಿಪ್ಪ, ಅದು ಹೆಸರು ಬರ್ಯಾಕತ್ತಿ, ನಿನಗೆ ಅಂಜಿಕೆ ಬರ್ತಿದ್ದಿಲ್ಲ?
ಸೇವಾಲಾಲ್ ಮಹಾರಾಜರ ಆಶೀರ್ವಾದ ರೀ, ನಾವು ಬಂಜಾರ ರೀ.
ಹಾ.
ಜಯಂತಿ ಆದ್ರಿ, ಅದಕ್ಕಿದ ಮಾಡಾದ ರೈಟಿಂಗ್ ಮಾಡತ್ತೀನ್ರಿ ಸೇವಾ ರೀ.
ಹೌ ಹೌದೇನ್ರಿ ಫ್ಯಾಮಿಲಿ?
ಹಾಂ.
ನಾವಂದ್ರು ಮ್ಯಾಲ ಬಂದೀವಿ. ಇವ ನಮ್ ಶ್ರೀಕಾಂತ್ ಅಣ್ಣ ಜೆ ಸಿ ಬಿ ಡ್ರೈವರ್. ನೀವು ನೋಡ್ಬೋದು, ಈಗ ಪೇಂಟ್ ತೆಗ್ಯಾಕತ್ತಾರ. ಅಣ್ಣ, ನೀರ್ ಬೇಕೇನಪ್ಪ? ನೀರ್ ಬೇಕು ಕುಡ್ಯಾಕ? ಹಾ, ಹೆಂಗ ಅನ್ಸತೈತಿ ನೀನು ಜೆ ಸಿ ಬಿ ಒಳಗ್ ಕೂತ್ ಪೇಂಟ್ ತೆಗ್ಯಾಕತ್ತಿ, ಹೆಸರು ತೆಗ್ಯಾಕತ್ತಿ?
ಫಸ್ಟ್ ಟೈಮ್ ಅಣ್ಣ ಈ ಕಾಡೋದಮ್ಮ. ಖರೆ ಹೈ ಬ್ರಿಡ್ಜ್ ಪ ಹೈ ಪರಂಚಿ ಬಾಂಧನ್ ಲಕ್ಷ್ಮಣಿ ಹೈ.
ಅಂಜಿಕೆ ಬರ್ತಿದ್ದಿಲ್ಲಪ್ಪ?
ಅಂಜಿಕೆ ಬರ್ತದ.
ಬರ್ತಿದ್ದಿ. ನೋಡ್ರಿ ಫ್ಯಾಮಿಲಿ, ಹಿಂಗೆ ಜೆ ಸಿ ಬಿ ಮುಂದ್ ತಗೊಳ್ಳೋದು, ಅವ ಹಂಗೆ ತೆಗಿಯೋದು. ಸೊ ಏನಪ್ಪಾ ಅಂದ್ರೆ ಇಂಥ ಬಿಸಿಲ್ದಾಗ ತೆಗಿಬೇಕಂದ್ರೂ ಭಾಳ ಹೈರಾಣೆ.
ಕಾಳಿಂಗೌಡನು ಸ್ವಲ್ಪ
ಸ್ಟಾಪ್ ಸ್ಟಾಪ್.
ಬಾಯ್ ಬಾಯ್.
ಇದರ ಉಸ್ತುವಾರಿ ಯಾರಿಗ್ ಕೊಟ್ಟಿವಪ್ಪ ಅಂದ್ರೆ ಕಾಳಿಂಗೌಡ ಕೊಟ್ಟಿವಿ, ನಮ್ ತಾಂಡೆ ಕಾಳಿಂಗೌಡ. ಇದ್ರೆಲ್ಲ ಹೆಸರು ಗಿಸರ್ ತೆಗ್ಸೋ ಜವಾಬ್ದಾರಿ ಇವಂದೇ. ಶ್ರೀ ಸಂತ ಸೇವಾಲಾಲ್ ಮಹಾರಾಜ್ ಸರ್ಕಲ್ ವಿಜಯಪುರ್. ಇದು ಯಾಕೆ ತೆಗ್ಸಾಕತ್ತೀವಪ್ಪ ಅಂದ್ರೆ ಹದಿನೈದನೇ ತಾರೀಕು ಫೆಬ್ರವರಿ ಪಂದ್ರ ನಮ್ಮ ಮಹಾರಾಜರ ಜಯಂತಿ ಐತಿ, ಅದಕ್ಕೆ ತೆಗ್ಸಾಕತ್ತೀವಿ ಫ್ರಂಟ್ ಮತ್ತು ಬ್ಯಾಕ್. ಹದಿನೈದನೇ ತಾರೀಕಿಗೆ ಜಯಂತಿ ಐತಿ, ಅದಕ್ಕೆ ಈ ಸಲ ಫುಲ್ ಗ್ರ್ಯಾಂಡ್ ಉತ್ಸವ ಮಾಡ್ಬೇಕಂತ ಭಾಳ ಪ್ಲ್ಯಾನ್ ಐತಿ. ಅದು ಈ ಕಡೆ ಈ ಕಡೆ ಎಲ್ಲ ಕಡೆ ಹೆಸರು ಬರ್ಸಾಕತ್ತೀವಿ. ಮತ್ತೇನಿಲ್ಲ, ಅವ್ರು ತೆಗ್ಯಾಕತ್ತಾರ. ಅದಕ್ಕೆ ನಾ ಮ್ಯಾಲ ಬಂದಿದ್ದೆ, ಅವ್ರಿಗೆ ನೀರಿಗೇನು ಬೇಕಂತ. ನೀರಂತೂ ಅವ್ನ ಬಳಿ ಐತಂತ ನೀರು. ಇವ್ನಿಗೆ ನೀರು ಕೇಳಾಕತ್ತೀನಿ, ಇವನ್ ಬಳಿ ನೀರಿಲ್ಲ, ಬ್ಯಾರೆ ನೀರ್ ಐತೆ ಅನ್ನತಾನ.
ಹೌದ್ರಿ, ಇವ್ರು ಹಿಂಗೆ ಅದ. ಇವರು ಜೆ ಸಿ ಬಿ ಡ್ರೈವರ್ ನೀರು ಜಾಸ್ತಿ ಕಡಿಮೆ ಕುಡಿಯೋದ್ರ, ಬ್ಯಾರೆ ನೀರು ಕುಡಿತಾರ ಇವ್ರು ಬರೇ. ಹೌದು ಶ್ರೀಕಾಂತ್ ಅಣ್ಣ, ಹೇಳಪ್ಪ, ನೀ ಕುಡಿತಿಲ್ಲ ಹೇಳ, ಕುಡಿತಿಲ್ಲ. ಜೆ ಸಿ ಬಿ ಮ್ಯಾಲ ಕುಂದಿರ್ಬೇಕು ಅಂದ್ರೆ ಗುಂಡಿಗೆ ಬೇಕಪ್ಪ, ಅಲ್ಲಿ ಬಿದ್ರೆ ಯಾರಾದ್ರ ಜವಾಬ್ದಾರಿ. ನೋಡ್ರಿ ಫ್ಯಾಮಿಲಿ, ಅಣ್ಣ ಅಂತ ಹೇಳದ ಶ್ರೀ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಅವ್ರ ಮೇಲೆ ಆಶೀರ್ವಾದ ಐತೆ ಸೊ ಅವ ತೆಗ್ಯಾಕತ್ತಾನ. ಇದು ಫೆಬ್ರವರಿ ಹದಿನೈದಕ್ಕೆ ಶ್ರೀ ಸೇವಾಲಾಲ್ ಮಹಾರಾಜರ ಜಯಂತಿ ಐತಿ. ದಯವಿಟ್ಟು ಎಲ್ಲ ನನ್ನ ಬಂಜಾರ ಬಾಂಧವರಿಗೆ ಎಲ್ಲರೂ ದಯವಿಟ್ಟು ಆ, ಆ, ಸಿದ್ದೇಶ್ವರ ಟೆಂಪಲ್ದಿಂದ ಅಲ್ಲಾಪುರ ತಾಂಡೆವರೆಗೆ ಮೆರವಣಿಗೆ ಇರುತ್ತೆ. ಸೊ ರೋಡ್ ಶೋ ಇರುತ್ತೆ ಡಿ ಜೆದು. ಸೊ ದಯವಿಟ್ಟು ಎಲ್ಲರೂ ಬರಬೇಕು. ಎಲ್ಲರಿಗೆ ನನ್ನ ಕಡೆ ರಿಕ್ವೆಸ್ಟ್. ಯಾಕಪ್ಪ ಅಂದರೆ ಬಿಸಿಲಂದ್ರೆ ಭಾಳ ಐತಿ, ವ್ಲಾಗ್ ಇಲ್ಲೇ ಬಂದ್ ಮಾಡ್ಬೇಕು. ಯಾರಿಗಾದ್ರೂ ಈ ವ್ಲಾಗ್ ಚಲೋ ಅನ್ಸಿದಪ್ಪ ಅಂದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತೋದು ಮರ್ಯಾಕೆ ಹೋಗ್ಬ್ಯಾಡ್ರಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ದಾಗ. ಟೇಕ್ ಕೇರ್, ಬಾಯ್ ಬಾಯ್, ಜೈ ಸೇವಾಲಾಲ್.